ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನು ಆರಾಮದೇನಿ. ಏನಂತಂದ್ರೆ ನನ್ನ ಪರಿಚಯ ಮಾಡ್ಕೊಳತ್ತೇನೆ ನಾನು. ಪರಿಚಯ ಅಂತಂದ್ರೆ ಈಗ ವಿಡಿಯೋ ಹಾಕೇನ್ರಿ ನಾನು, ಸ್ವಲ್ಪ ಸ್ಟಾರ್ಟಿಂಗ್ನಾಗ ಹಾಕೋದಿರ್ತೈತಿ, ಆದ್ರೆ ನಂಗೆ ಅವಾಗ ಅಷ್ಟು ಫ್ಲ್ಯಾಶ್ ಆಗಲಿಲ್ಲ. ಅದಕ್ಕೆ ಈಗ ಪರಿಚಯ ಮಾಡ್ಕೊಳತ್ತೇನಿ. ನನ್ನ ಹೆಸರು ಸರಸ್ವತಿ ಅಂತ ಹೇಳ್ರಿ. ನಮ್ಮ ಊರು ಬಂದ್ಬಿಟ್ಟು ಧಾರವಾಡ. ಇನ್ನು ನಮ್ಮ ಮನೆಯೊಳಗೆ ನಾವು ಯಾರ್ಯಾರು ಇರ್ತೇವೆ ಅಂದ್ರೆ ನಾ ಮತ್ತು ನಮ್ಮ ಮನೆಯವ್ರು, ನಮ್ಮ ಪಾಪು ಇರ್ತೇವೆ ರೀ. ನಮ್ದು ಲವ್ ಮ್ಯಾರೇಜ್ ರೀ ನಮ್ದು. ನಮ್ಮ ಮನೆಯವ್ರು ಗಾಡಿ ಹೋಗ್ತಾರೆ, ಡ್ರೈವರ್ ಅದಾರ ರೀ ಅವ್ರು. ಸ್ವಂತ ಗಾಡಿ ಅಲ್ಲ, ಇನ್ನೊಬ್ರ ಗಾಡಿನ ಹೊಡಿತಾರೆ ರೀ. ಆಮೇಲೆ ನಮ್ಮ ಪಾಪುಗೆ ಈಗ 3 ವರ್ಷ ರೀ ಅವನಿಗೆ. ಮೊನ್ನೆನ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸಕ್ಕೆ ಹೋಗಿದ್ವಿ. ಈಗ ಬೇಡ, ಇನ್ನೊಂದು ಸ್ವಲ್ಪ ದಿವಸ ಹೋಗ್ಲಿ ಅಂದ್ರೆ ಈಗ ಗೊತ್ತಾಗಂಗಿಲ್ಲ ಅವಂಗೆ, ಈಗ ಬ್ಯಾಡ ಅನ್ನತ್ತಾರೆ ರೀ ಸ್ಕೂಲ್ ಒಳಗೆ. ಅದ್ರ ಸಂಬಂಧ ಮುಂದಿನ ವರ್ಷನ ಹಾಕ್ಬೇಕಂತೇಳಿ ಅಂದ್ಕೊಂಡೇವೆ ನಾವು. ಇನ್ನು ನಮ್ಮದು ಲವ್ ಮ್ಯಾರೇಜ್. ನಮ್ಮ ಮನೆಯವ್ರ ಊರ ನರೇಂದರ್ ರೀ. ಅಂದ್ರೆ ಅವ್ರದ್ದು ಧಾರವಾಡ ಡಿಸ್ಟಿಕ್ ಬರ್ತೈತೆ ರೀ, ಬೇರೆ ಊರಾದ್ರೆ ನಮ್ದು ಅತ್ತೆ ಮನೆ. ನಾವು ಅಲ್ಲಿಲ್ಲ ರೀ, ಆದ್ರೆ ಇಲ್ಲೇ ನಮ್ಮ ನಮ್ಮ ಮಮ್ಮಿಯವ್ರ ಊರಾಗ ಅದೇವಿ ರೀ ನಾವು. ಯಾಕಂದ್ರೆ ನಮ್ಮ ಅತ್ತೆಯವ್ರ ತವ್ರ ಮನಿನ ಇದೆ ರೀ, ನನ್ನ ತವ್ರ ಮನಿನೂ ಇದ್ದ. ನಮ್ಮ ಮನೆಯವರು ಇಲ್ಲೇ ಇದ್ದಾರೆ, ಸಣ್ಣವ್ರು ಇದ್ದಾಗಿಂದನೂ ಇಲ್ಲೇ ಇರ್ತಾರೆ ಅವ್ರು. ಅದಕ್ಕಾಗಿ ನಾವು ಇಲ್ಲೇ ಅದೇವಿ. ಅಲ್ಲೇ ಹೋಗೋದು ಬರೋದು ಮಾಡ್ತಿರ್ತೇವೆ ರೀ ನಮ್ಮ ಮನೆಯವ್ರ ಊರಿಗೆ. ಇನ್ನೇನು ಹೇಳ್ಬೇಕಂತಂದ್ರೆ ವಿಡಿಯೋ ಮಾಡೋದಂತೂ ಹೇಳೇನಿ ರೀ ನಿಮ್ಗೆ, ನಾ ವಿಡಿಯೋ ಯಾಕೆ ಮಾಡ್ತೇನೆ ಅಂತೇಳಿ. ಸದ್ಯ ನಮ್ಮ ಮನೆಯವ್ರು ಬೆಳಿಗ್ಗೆ 8 ಗಂಟೆಗೆ ಡ್ಯೂಟಿಗೆ ಹೋದ್ರಂತಂದ್ರೆ ನಾ ಮತ್ತು ನಮ್ಮ ಪಾಪು ಇಬ್ಬರೇ ಇರ್ತೀವಿ ರೀ ಮನೆಯೊಳಗೆ. ಅದಕ್ಕೆ ನಾನು ಹಂಗೆ ಏನು ಮಾಡೋದು ಮನೆಯೊಳಗೆ ಡ್ಯೂಟಿ ಇದು ಕೆಲ್ಸಕ್ಕಂತೂ ಹೋಗಕ್ಕೆ ಬರೋದಿಲ್ಲ ರೀ ನಾನು. ಯಾಕಂತಂದ್ರೆ ಪಾಪು ಇನ್ನೂ ಸಣ್ಣದೈತಲ್ಲ, ಹಿಂಗಾಗಿ. ಇಷ್ಟು ದಿವಸ ನಮ್ಮ ಮಮ್ಮಿಯವ್ರ ಮನೆಯೊಳಗೆ ಇದ್ವಿ ರೀ ನಾವು. ಡಿಲೆವರಿಗೆ ಅಂತ ಹೋಗಿದ್ನಲ್ಲ, ಅವಾಗ ಒಂದು 2 ವರ್ಷ 3 ವರ್ಷ ಅಲ್ಲೇ ಇದ್ದೆ ರೀ ನಾನು. ಈಗ ನಾವು ಸಪ್ರೇಟ್ ಮನೆ ಮಾಡಿ ಒಂದು 7-8 ತಿಂಗಳು ಆಗಿ ಬಂತು ರೀ. ಇವಾಗ ಬಾಡಿಗೆ ಮನೆಯೊಳಗೆ ಅದೇವಲ್ಲ ರೀ. ಇನ್ನು ನನ್ನ ದಿನ ಹೆಂಗೆ ಕಳಿತೈತಿ, ಏನೋ ಒಳ್ಳೇದಾಗಲಿ, ನನ್ನ ಲೈಫ್ ಒಳಗೆ ಒಳ್ಳೇದು ಆಗಲಿ ಇಲ್ಲ ಕೆಟ್ಟದ್ದು ಆಗಲಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಸಾಧ್ಯವಾದಷ್ಟು ಶೇರ್ ಮಾಡ್ಕೋತೇನೆ. ಯಾಕಂದ್ರೆ ಇಲ್ಲೇ ಹಳ್ಳಿ ಆಗ್ತೈತಲ್ರಿ, ಒಂದೊಂದು ಕಡೆ ವಿಡಿಯೋ ಮಾಡೋಕ್ಕಾಗ್ತೈತಿ, ಒಂದೊಂದು ಕಡೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ವಿಡಿಯೋ ಮಾಡತ್ರನ ಹೆಂಗೆ ಇಲ್ಲಿ ಜನ ನೋಡೋ ರೀತಿನ ಬೇರೆ ಇರ್ತೈತೆ ರೀ. ಅದಕ್ಕೆ ಸಾಧ್ಯವಾದಷ್ಟು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಮತ್ತು ಏನಾದರೂ ವಿಡಿಯೋದೊಳಗೆ ತಪ್ಪಿದ್ರೆ, ಏನಾದರೂ ಮಿಸ್ಟೇಕ್ ಇದ್ರೆ ನೀವು ನನ್ನ ಜೊತೆ ಶೇರ್ ಮಾಡ್ಕೊರಿ ಅಂದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ.
ಇನ್ನೇನು ಹೇಳ್ಬೇಕಂತಂದ್ರೆ, ಬರ್ರಿ, ನಮ್ದು ಇಷ್ಟು ಜೀವನ ಐತಿ, ಇಷ್ಟು ಲೈಫ್ ಐತಿ, ಏನೇನೆಲ್ಲ ಆಕತ್ತಂತ ಶೇರ್ ಮಾಡ್ಕೋತೀನಿ. ಇನ್ನು ಇವತ್ತು ನನ್ನ ಕಿರು ಪರಿಚಯ ಮಾಡ್ಕೊಂಡೇನ್ರಿ. ನನ್ನ ಹೆಸರು ಹೇಳ್ಕೊಂಡೇನಿ, ನಮ್ಮ ಮನೆಯವ್ರ ಹೆಸ್ರು ಹೇಳೇನಿ, ನನ್ನ ಮಗನ ಹೆಸ್ರು ಹೇಳೇನಿ. ಈ ವರ್ಷ ಅಂತೂ ನನ್ನ ಮಗನ ಸ್ಕೂಲಿಗೆ ಹಾಕಕ್ಕೆ ಆಗಲಿಲ್ಲ. ಇನ್ನೂ ಒಂದು ವರ್ಷ ಅವನ್ನ ಹಿಡಿಬೇಕಾಗ್ತೈತ್ರಿ ನಾನು. ಇನ್ನು ಮುಂದಿನ ವರ್ಷನ ಬರೋದ, ಯಾಕಂದ್ರೆ 3 ವರ್ಷದ 6 ತಿಂಗಳೇನೋ ಕಂಪ್ಲೀಟ್ ಆದರೂ ಆಗಿರ್ಬೇಕಂತ್ರಿ. ಅವ್ನಿಗಿಲ್ಲ, ಇವಾಗ 2 ತಿಂಗಳಾತ್ರಿ. ಅದಕ್ಕೆ ಮತ್ತು ನಡಕಂತೂ ಹಚ್ಚಕ್ಕೆ ಬರೋಂಗಿಲ್ಲಲ್ರಿ. ಹಿಂಗಾಗಿ ಮುಂದಿನ ವರ್ಷನ ಅಡ್ಮಿಷನ್ ಮಾಡಿಸ್ತೇನೆ ರೀ ಅವನಿಗೆ. ಇನ್ನು ಅವ್ನು ಒಂದು ವರ್ಷ ಹಿಡಿಬೇಕು. ಬರ್ರಿ, ಇನ್ನು ನಾಳೆ ವಿಡಿಯೋದೊಳಗೆ ಏನೇನೆಲ್ಲ ಇರ್ತೈತೆ ನನಗೂ ಗೊತ್ತಿಲ್ಲ, ನಾಳೆ ಏನಾಗ್ತೈತೆ ಅನ್ನೋದು ಗೊತ್ತಿಲ್ಲ. ಏನೇನೆಲ್ಲ ಆಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದ್ರೆ ನೋಡಿರಿ, ಲೈಕ್ ಮಾಡಿರಿ, ಏನಾದರೂ ತಪ್ಪಿದ್ರೆ ತಿಳಿಸ್ರಿ. Bye friends.